ವಿಮಾನ ದುರಂತದಲ್ಲಿ ವೈದ್ಯ ಕುಟುಂಬ ಸರ್ವನಾಶ ಆಗಿದೆ. ಡಾಕ್ಟರ್ ಪ್ರತೀಕ್ ಜೋಶಿ ಕುಟುಂಬ ದುರ್ಮರಣ ಹೊಂದಿದೆ. ಯಾದಗಿರಿ ವೈದ್ಯ ಪ್ರಶಾಂತ್ ಜೋಶಿ ಸ್ನೇಹಿತ, ರಾಜಸ್ಥಾನ ಮೂಲದ ಡಾಕ್ಟರ್ ಪ್ರತೀಕ್ ಜೋಶಿ ಪತ್ನಿ ಕೊಮಿ ವ್ಯಾಸ ಸೇರಿದಂತೆ 3 ಜನ ಮಕ್ಕಳು, ಇಬ್ರು ಮಕ್ಕಳು ಟ್ವಿನ್ಸ್, ಇನ್ನೊಬ್ರು ಮಗು. ಲಂಡನ್ಗೆ ಅವರು ಹೋಗ್ತಾ ಇದ್ರು. ಲಂಡನ್ನಲ್ಲಿ ಅವರು ವೈದ್ಯ ವೃತ್ತಿಯನ್ನು ಮಾಡ್ತಾ ಇದ್ರು. KLE ಕಾಲೇಜಿನಲ್ಲಿ 2005ರಲ್ಲಿ ಅವರು MBBS ಮುಗಿಸಿದ್ರು. 5 ವರ್ಷಗಳಿಂದ ವೈದ್ಯನಾಗಿ ಲಂಡನ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಪ್ರತೀಕ್ ಜೋಶಿ ಲಂಡನ್ನಲ್ಲಿ ಸೆಟಲ್ ಆಗಬೇಕು ಅಂತ ಹೊರಟಿದ್ದ ಕುಟುಂಬ ಅದು. ಲಂಡನ್ ಸೇರುವ ಮುನ್ನವೇ ಮಸಣ ಸೇರಿದ ಜೋಶಿ ಫ್ಯಾಮಿಲಿ ಈ ದುರಂತ ಅಂತ್ಯ ಕಂಡಿರೋದು ಅವರ ಮನೆಯವರಿಗೆ, ಅವರ ಸ್ನೇಹಿತರಿಗೆ, ಅವರು ಇಲ್ಲಿ ಓದಿರೋದ್ರಿಂದ ಕರ್ನಾಟಕಕ್ಕೂ ಕೂಡ ಸಂಬಂಧ ಇದೆ, ಬಹಳ ನೋವಿನಲ್ಲಿದ್ದಾರೆ. ಇನ್ನು ಪ್ರತೀಕ್ ಜೋಶಿ ಅವರ ಜೊತೆಯಲ್ಲಿ ನಮ್ಮ ಪ್ರತಿನಿಧಿ ಮಾತಾಡಿದ್ದಾರೆ. ಅವರ ಪ್ರತೀಕ್ ಜೋಶಿ ಅವರ ಸ್ನೇಹಿತರ ಜೊತೆಯಲ್ಲಿ ನಮ್ಮ ಪ್ರತಿನಿಧಿ ಮಾತಾಡಿಸಿದ್ದಾರೆ. ಬನ್ನಿ, ಏನ್ ಹೇಳಿದ್ದಾರೆ ಕೇಳೋಣ.
ವಿಮಾನ ದುರಂತದಲ್ಲಿ ಸುಮಾರು 265ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿರುವಂತದ್ದು. ಈ ಒಂದು ಏನು ಬೆಳಗಾವಿಯ ಕೇಲಿಯ ಪ್ರತೀಕ್ ಜೋಶಿ ಅನ್ನೋ ಒಂದು ಕುಟುಂಬ ಕೂಡ ಸಂಪೂರ್ಣವಾಗಿ ಆ ಒಂದು ಘಟನೆಯಲ್ಲಿ ಸಂಪೂರ್ಣವಾಗಿ ಸಾವನ್ನಪ್ಪಿರುವುದು. ನನ್ನ ಜೊತೆಗೆ ಈಗ ಏನು ಸ್ನೇಹಿತರು ಅಂದ್ರೆ 2000ನ ಬ್ಯಾಚ್ಮೆಂಟ್ ನ ಸ್ನೇಹಿತರು ಮತ್ತು ಬೆಳಗಾವಿಯ KLE ಸಂಸ್ಥೆಯಲ್ಲಿ ಎಲ್ಲರೂ ಕೂಡ ಒಂದೇ ಏನು ವಿದ್ಯಾರ್ಥಿಗಳಾಗಿದ್ರು. ಅವ್ರ ಜೊತೆಗೆ ನಾನು ಸದ್ಯ ಈಗ ಮಾತಾಡ್ತೀನಿ. ನನ್ನ ಜೊತೆಗೆ ಈಗ ಏನು ಪ್ರತೀಕ್ ಜೋಶಿ ಅವರ ಸ್ನೇಹಿತ ಈರನಗೌಡ ಅವರು ನಮ್ ಜೊತೆಗಿದ್ದಾರೆ. ಅವರನ್ನು ಕೂಡ ನಾನು ಮಾತಾಡ್ತೇನೆ. ಸರ್, ಯಾವಾಗಿಂದ ನಿಮ್ ಜೊತೆಗೆ ಇದ್ರು ಸರ್, ಹೆಂಗಿದ್ರು?
ನನ್ನ ಜೊತೆ ಅಂದ್ರೆ ನಾವು 2000 ಬ್ಯಾಚ್, ನಾವು 150 ಜನ. ಸೊ ನಮ್ ಜೊತೆ 2000ದಿಂದ 2006ರವರೆಗೆ ಇಲ್ಲೇ ಕಾಲೇಜಲ್ಲಿ ಇದ್ವಿ ನಾವು. ಆಮೇಲೆ ನಮ್ ಜೊತೆ ಕೇರಳಗೂ ಬಂದಿದ್ರು. ನಾವು ಒಂದ್ ವರ್ಷ ಕೇರಳಕ್ಕೆ ಹೋಗಿದ್ವಿ ಓದ್ಬೇಕು ಅಂತ. ಸೊ ಅಲ್ಲಿ ಒಂದ್ ವರ್ಷ ಜೊತೆಗಿದ್ರು. ಆಮೇಲೆ ಅವ್ರಿಗೆ ಪೋಸ್ಟ್ ಗ್ರಾಜುಯೇಷನ್ ಸೀಟ್ ಕೋಲಾರಕ್ಕೆ ಸಿಕ್ತು, ನಮಗ್ ಬೇರೆ ಕಡೆ ಸಿಕ್ತು. ಅವಾಗ ನಾವು ಅವ್ರು ಕೋಲಾರ್ಗೆ ಹೋದ್ರು, ನಾವು ಬೇರೆ ಕಡೆ ಹೋದ್ವಿ. ಸೊ ಅವಾಗಿದ್ದ ನಾವು ಭೇಟಿಯಾಗಿಲ್ಲ, ಫೋನಲ್ಲೇ ಮಾತಾಡ್ತೀವಿ.
ಯಾವಾಗ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಸರ್?
ಸೆಪ್ಟೆಂಬರ್ ಅಲ್ಲಿ.
ನನ್ನ ಜೊತೆಗೆ ಮತ್ತಷ್ಟು ಅವರ ಬ್ಯಾಚ್ಮೆಂಟ್ಸ್ ಇದ್ದಾರೆ, ಅವರನ್ನ ಕೂಡ ನಾನು ಮಾತಾಡ್ತೀನಿ. ಮೇಡಮ್, ತಾವು ನೋಡಿರ್ಬೋದು ಸುಮಾರು 65 ಜನರು ಸಾವನ್ನಪ್ಪಾರ. ನಿಮ್ ಜೊತೆಗಿರೋರು ಈಗಿಲ್ಲ, ಹೆಂಗ ಅನ್ಸುತ್ತೆ?
We are feeling very, very sad. This is an incident of mass tragedy and ಬಹಳ ದುಃಖ ಅನಿಸ್ತಾ ಇದೆ. Even the people in the plane, even the people who are sitting in the mess and eating the food, it's a tragedy beyond imagination. Very, very difficult.
ಹೆಂಗ್ ನಿಮ್ ಇಲ್ಲಿದ್ದಾಗ ಹೆಂಗ್ ಇರ್ತಿದ್ರು ಮೇಡಮ್ ಅವ್ರು?
He was very good natured, friendly ಇದ್ರು, ಜೋವಿಯಲ್ ಇದ್ರು. He was liked by all batchmates. ಚೆನ್ನಾಗಿದ್ರು.
ಈ ಒಂದು ಘಟನೆಯಲ್ಲಿ ಇಡೀ ಕುಟುಂಬನೇ ಸಂಪೂರ್ಣವಾಗಿ ಸಾವನ್ನಪ್ಪಿರುವಂತದ್ದು. ನಮ್ಮ ಜೊತೆಗೆ
ಇದು ತುಂಬಾ sad thing that happen and ಇವ್ರದಷ್ಟೇ ಇಲ್ಲ, ಎಲ್ಲರೂ ಅವ್ರ ಪ್ಲೇನ್ ಅಲ್ಲಿ ಇದ್ರು. ಎಲ್ಲರಿಗೆ very difficult times actually for the family who have stayed behind. So I just pray to God that ಎಲ್ಲರಿಗೂ ಸ್ಟ್ರೆಂತ್ ಕೊಡ್ಲಿ to just bear the losses that they have incurred.
ಮೂರು ಮಕ್ಕಳು ಏನೋ ಭವಿಷ್ಯ ಕಟ್ಕೊಳ್ಬೇಕಂತೇಳಿ ಲಂಡನ್ ಹೊಟ್ಟಿದ್ರು. ಸೆಲ್ಫಿ ಕೂಡ ಸಾಕಷ್ಟು ವೈರಲ್ ಆಗ್ತಿದೆ.
ಅವರು ಹ್ಯಾಪಿಯಲ್ಲಿ ಹೋಗ್ತಾ ಇದ್ರು, ಬಟ್ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಗಿ ಹಿಂಗೆಲ್ಲ ಆಗಿದೆ. It's very terrible thing that happen.
Madam, ತಾವೇನೆ?
ಇಲ್ಲ, ಅವರು ತುಂಬಾ ಒಳ್ಳೆ ಮನುಷ್ಯ, ಎಲ್ಲರ ಜೊತೆ ಚೆನ್ನಾಗಿರ್ತಾ ಇದ್ರು. ನಾವು ಯಾರು ಅನ್ಕೊಂಡಿರ್ಲಿಲ್ಲ ಈ ರೀತಿ ಆಗುತ್ತೆ ಅಂತ. ಅದು ಪೂರ್ತಿ ಫ್ಯಾಮಿಲಿ ಹಿಂಗ್ ಆಗೋದು ಅಂದ್ರೆ ತುಂಬಾ ಕಷ್ಟನೇ ಇದು. ಆಮೇಲೆ ದೇವ್ರಿಗೆ ಬೇಡ್ಕೊಳ್ಳೋದು, ಅವ್ರ ತಂದೆ ತಾಯಿಗೆ ತುಂಬಾ ಶಕ್ತಿ ಕೊಡ್ಬೇಕು. ಇದನ್ನೆಲ್ಲ ತುಂಬಾ ಕಷ್ಟ ಆಗುತ್ತೆ ಯಾರಿಗಾದ್ರೂ ಕೂಡ ಇದು.
ಇದಿಷ್ಟು 2000 ಬ್ಯಾಚ್ಮೇಟ್ ನ ಏನು MBBS student ಆಗಿದ್ದಂತವ್ರು ಈಗ ತಮ್ಮ ಸ್ನೇಹಿತನನ್ನ ಕಳ್ಕೊಂಡು ಏನು ದುಃಖದಲ್ಲಿ ಇರುವಂತದ್ದು. ಈ ಒಂದು ಘಟನೆ ಆಗಬಾರ್ದು. ಜೊತೆಗೆ ಏನು ನಾವಿದ್ದಂತ ಸಂದರ್ಭದಲ್ಲಿ ಆತ ಒಳ್ಳೆಯ ಮನುಷ್ಯನಾಗಿದ್ದ, ಒಳ್ಳೆಯ ರೀತಿ ಎಲ್ಲರ ಜೊತೆಗೆ ಲವಲವಿಕೆಯಿಂದ ಇರ್ತಿದ್ದ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಿರುವಂತದ್ದು.
ವಿಮಾನ ದುರಂತದಲ್ಲಿ ವೈದ್ಯ ಕುಟುಂಬ ಸರ್ವನಾಶ ಆಗಿದೆ. ಡಾಕ್ಟರ್ ಪ್ರತೀಕ್ ಜೋಶಿ ಕುಟುಂಬ ದುರ್ಮರಣ ಹೊಂದಿದೆ. ಯಾದಗಿರಿ ವೈದ್ಯ ಪ್ರಶಾಂತ್ ಜೋಶಿ ಸ್ನೇಹಿತ, ರಾಜಸ್ಥಾನ ಮೂಲದ ಡಾಕ್ಟರ್ ಪ್ರತೀಕ್ ಜೋಶಿ ಪತ್ನಿ ಕೊಮಿ ವ್ಯಾಸ ಸೇರಿದಂತೆ 3 ಜನ ಮಕ್ಕಳು, ಇಬ್ರು ಮಕ್ಕಳು ಟ್ವಿನ್ಸ್, ಇನ್ನೊಬ್ರು ಮಗು. ಲಂಡನ್ಗೆ ಅವರು ಹೋಗ್ತಾ ಇದ್ರು. ಲಂಡನ್ನಲ್ಲಿ ಅವರು ವೈದ್ಯ ವೃತ್ತಿಯನ್ನು ಮಾಡ್ತಾ ಇದ್ರು. KLE ಕಾಲೇಜಿನಲ್ಲಿ 2005ರಲ್ಲಿ ಅವರು MBBS ಮುಗಿಸಿದ್ರು. 5 ವರ್ಷಗಳಿಂದ ವೈದ್ಯನಾಗಿ ಲಂಡನ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಪ್ರತೀಕ್ ಜೋಶಿ ಲಂಡನ್ನಲ್ಲಿ ಸೆಟಲ್ ಆಗಬೇಕು ಅಂತ ಹೊರಟಿದ್ದ ಕುಟುಂಬ ಅದು. ಲಂಡನ್ ಸೇರುವ ಮುನ್ನವೇ ಮಸಣ ಸೇರಿದ ಜೋಶಿ ಫ್ಯಾಮಿಲಿ ಈ ದುರಂತ ಅಂತ್ಯ ಕಂಡಿರೋದು ಅವರ ಮನೆಯವರಿಗೆ, ಅವರ ಸ್ನೇಹಿತರಿಗೆ, ಅವರು ಇಲ್ಲಿ ಓದಿರೋದ್ರಿಂದ ಕರ್ನಾಟಕಕ್ಕೂ ಕೂಡ ಸಂಬಂಧ ಇದೆ, ಬಹಳ ನೋವಿನಲ್ಲಿದ್ದಾರೆ. ಇನ್ನು ಪ್ರತೀಕ್ ಜೋಶಿ ಅವರ ಜೊತೆಯಲ್ಲಿ ನಮ್ಮ ಪ್ರತಿನಿಧಿ ಮಾತಾಡಿದ್ದಾರೆ. ಅವರ ಪ್ರತೀಕ್ ಜೋಶಿ ಅವರ ಸ್ನೇಹಿತರ ಜೊತೆಯಲ್ಲಿ ನಮ್ಮ ಪ್ರತಿನಿಧಿ ಮಾತಾಡಿಸಿದ್ದಾರೆ. ಬನ್ನಿ, ಏನ್ ಹೇಳಿದ್ದಾರೆ ಕೇಳೋಣ.
ವಿಮಾನ ದುರಂತದಲ್ಲಿ ಸುಮಾರು 265ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿರುವಂತದ್ದು. ಈ ಒಂದು ಏನು ಬೆಳಗಾವಿಯ ಕೆಎಲ್ಇಯ ಪ್ರತೀಕ್ ಜೋಶಿ ಅನ್ನೋ ಒಂದು ಕುಟುಂಬ ಕೂಡ ಸಂಪೂರ್ಣವಾಗಿ ಆ ಒಂದು ಘಟನೆಯಲ್ಲಿ ಸಂಪೂರ್ಣವಾಗಿ ಸಾವನ್ನಪ್ಪಿರುವುದು. ನನ್ನ ಜೊತೆಗೆ ಈಗ ಏನು ಸ್ನೇಹಿತರು ಅಂದ್ರೆ 2000ನ ಬ್ಯಾಚ್ಮೆಂಟ್ ನ ಸ್ನೇಹಿತರು ಮತ್ತು ಬೆಳಗಾವಿಯ KLE ಸಂಸ್ಥೆಯಲ್ಲಿ ಎಲ್ಲರೂ ಕೂಡ ಒಂದೇ ಏನು ವಿದ್ಯಾರ್ಥಿಗಳಾಗಿದ್ರು. ಅವ್ರ ಜೊತೆಗೆ ನಾನು ಸದ್ಯ ಈಗ ಮಾತಾಡ್ತೀನಿ. ನನ್ನ ಜೊತೆಗೆ ಈಗ ಏನು ಪ್ರತೀಕ್ ಜೋಶಿ ಅವರ ಸ್ನೇಹಿತ ಈರನಗೌಡ ಅವರು ನಮ್ ಜೊತೆಗಿದ್ದಾರೆ. ಅವರನ್ನು ಕೂಡ ನಾನು ಮಾತಾಡ್ತೇನೆ. ಸರ್, ಯಾವಾಗಿಂದ ನಿಮ್ ಜೊತೆಗೆ ಇದ್ರು ಸರ್, ಹೆಂಗಿದ್ರು?
ನನ್ನ ಜೊತೆ ಅಂದ್ರೆ ನಾವು 2000 ಬ್ಯಾಚ್, ನಾವು 150 ಜನ. ಸೊ ನಮ್ಮ ಜೊತೆ 2000ದಿಂದ 2006ರವರೆಗೆ ಇಲ್ಲಿ ಕಾಲೇಜಲ್ಲಿ ಇದ್ವಿ ನಾವು. ಆಮೇಲೆ ನಮ್ಮ ಜೊತೆ ಕೇರಳಗೂ ಬಂದಿದ್ರು. ನಾವು ಒಂದ್ ವರ್ಷ ಕೇರಳಕ್ಕೆ ಹೋಗಿದ್ವಿ ಓದ್ಬೇಕು ಅಂತ. ಸೊ ಅಲ್ಲಿ ಒಂದ್ ವರ್ಷ ಜೊತೆಗಿದ್ರು. ಆಮೇಲೆ ಅವ್ರಿಗೆ ಪೋಸ್ಟ್ ಗ್ರಾಜುಯೇಷನ್ ಸೀಟ್ ಕೋಲಾರಕ್ಕೆ ಸಿಕ್ತು, ನಮಗ್ ಬೇರೆ ಕಡೆ ಸಿಕ್ತು. ಅವಾಗ ನಾವು ಅವ್ರು ಕೋಲಾರ್ಗೆ ಹೋದ್ರು, ನಾವು ಬೇರೆ ಕಡೆ ಹೋದ್ವಿ. ಸೊ ಅವಾಗಿದ್ದ ನಾವು ಭೇಟಿಯಾಗಿಲ್ಲ, ಫೋನಲ್ಲೇ ಮಾತಾಡ್ತೀವಿ.
ಯಾವಾಗ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಸರ್?
ಸೆಪ್ಟೆಂಬರ್ ಅಲ್ಲಿ.
ನನ್ನ ಜೊತೆಗೆ ಮತ್ತಷ್ಟು ಅವರ ಬ್ಯಾಚ್ಮೇಟ್ಸ್ ಇದ್ದಾರೆ, ಅವರನ್ನ ಕೂಡ ನಾನು ಮಾತಾಡ್ತೀನಿ. ಮೇಡಮ್, ತಾವು ನೋಡಿರ್ಬೋದು ಸುಮಾರು 65 ಜನರು ಸಾವನ್ನಪ್ಪಾರ, ನಿಮ್ ಜೊತೆಗಿರೋರು ಈಗಿಲ್ಲ, ಹೆಂಗ್ ಅನ್ಸುತ್ತೆ?
We are feeling very, very sad. This is an incident of mass tragedy and ಬಹಳ ದುಃಖ ಅನಿಸ್ತಾ ಇದೆ. Even the people in the plane, even the people who are sitting in the mess and eating the food, it's a tragedy beyond imagination. Very, very difficult.
ಹೆಂಗ್ ನಿಮ್ ಇಲ್ಲಿದ್ದಾಗ ಹೆಂಗ್ ಇರ್ತಿದ್ರು ಮೇಡಮ್ ಅವ್ರಿಗೆ?
He was very good natured, friendly ಇದ್ರು, ಜೋವಿಯಲ್ ಇದ್ರು. He was liked by all batchmates. ಚೆನ್ನಾಗಿದ್ರು.
ಮೇಡಮ್, ಈ ಒಂದು ಘಟನೆಯಲ್ಲಿ ಇಡೀ ಕುಟುಂಬನೇ ಸಂಪೂರ್ಣವಾಗಿ ಸಾವನ್ನಪ್ಪಿರುವಂತದ್ದು, ತಮ್ಮ ಜೊತೆಗಿದ್ದವರು.
ಇದು ತುಂಬಾ sad thing that happen. And ಇವ್ರದಷ್ಟೇ ಇಲ್ಲ, ಎಲ್ಲರೂ ಅವ್ರ ಪ್ಲೇನ್ ಅಲ್ಲಿ ಇದ್ರು. ಎಲ್ಲರಿಗೆ very difficult times actually for the family who have stayed behind. So I just pray to God that ಎಲ್ಲರಿಗೂ ಸ್ಟ್ರೆಂತ್ ಕೊಡ್ಲಿ to just bear the losses that they have incurred.
ಮೂರು ಮಕ್ಕಳು ಏನೋ ಭವಿಷ್ಯ ಕಟ್ಕೊಳ್ಬೇಕಂತೇಳಿ ಲಂಡನ್ ಹೊಟ್ಟಿದ್ರು. ಸೆಲ್ಫಿ ಕೂಡ ಸಾಕಷ್ಟು ವೈರಲ್ ಆಗ್ತಿದೆ.
ಅವರು ಹ್ಯಾಪಿಯಲ್ಲಿ ಹೋಗ್ತಾ ಇದ್ರು, ಬಟ್ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಗಿ ಹಿಂಗೆಲ್ಲ ಆಗಿದೆ. It's very terrible thing that happen.
Madam, ತಾವೇನೆ?
ಇಲ್ಲ, ಅವರು ತುಂಬಾ ಒಳ್ಳೆ ಮನುಷ್ಯ, ಎಲ್ಲರ ಜೊತೆ ಚೆನ್ನಾಗಿರ್ತಾ ಇದ್ರು. ನಾವು ಯಾರು ಅನ್ಕೊಂಡಿರ್ಲಿಲ್ಲ ಈ ರೀತಿ ಆಗುತ್ತೆ ಅಂತ. ಅದು ಪೂರ್ತಿ ಫ್ಯಾಮಿಲಿ ಹಿಂಗ್ ಆಗೋದು ಅಂದ್ರೆ ತುಂಬಾ ಕಷ್ಟನೇ ಇದು. ಆಮೇಲೆ ದೇವ್ರಿಗೆ ಬೇಡ್ಕೊಳ್ಳೋದು, ಅವ್ರ ತಂದೆ ತಾಯಿಗೆ ತುಂಬಾ ಶಕ್ತಿ ಕೊಡ್ಬೇಕು. ಇದನ್ನೆಲ್ಲ ತುಂಬಾ ಕಷ್ಟ ಆಗುತ್ತೆ ಯಾರಿಗಾದ್ರೂ ಕೂಡ ಇದು.
ಇದಿಷ್ಟು 2000 ಬ್ಯಾಚ್ಮೇಟ್ ನ ಏನು MBBS student ಆಗಿದ್ದಂತವ್ರು ಈಗ ತಮ್ಮ ಸ್ನೇಹಿತನನ್ನ ಕಳ್ಕೊಂಡು ಏನು ದುಃಖದಲ್ಲಿ ಇರುವಂತದ್ದು. ಈ ಒಂದು ಘಟನೆ ಆಗಬಾರ್ದು. ಜೊತೆಗೆ ಏನು ನಾವಿದ್ದಂತ ಸಂದರ್ಭದಲ್ಲಿ ಆತ ಒಳ್ಳೆಯ ಮನುಷ್ಯನಾಗಿದ್ದ, ಒಳ್ಳೆಯ ರೀತಿ ಎಲ್ಲರ ಜೊತೆಗೆ ಲವಲವಿಕೆಯಿಂದ ಇರ್ತಿದ್ದ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಿರುವಂತದ್ದು.